ನಮಸ್ಕಾರ, ನಾನು doctor Asha Manu, Ayurmatam Ayurveda health village ಮೈಸೂರಿಂದ ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ಮಾತಾಡೋಕೆ ಹೋಗ್ತಾ ಇರೋ ವಿಷಯ, ಮೂಗು ಯಾಕೆ ಬ್ಲಾಕ್ ಆಗ್ತಾ ಇರೋದು, ಅದಕ್ಕೆ ನಾವು ಇಮಿಡಿಯೇಟ್ ಆಗಿ ಏನು ಮಾಡ್ಬೋದು, ಬ್ಲಾಕ್ ಆದಾಗ ಏನೇನು ಡಿಫಿಕಲ್ಟೀಸ್ ಬಾಡಿಯಲ್ಲಿ ಬರುತ್ತೆ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮೂಗು ಕ್ಲೋಸ್ ಆಗೋದು ಇಲ್ಲ ಬ್ಲಾಕ್ ಆಗೋದು, ಅದಕ್ಕೆ ಸುಮಾರು ರೀಸನ್ಸ್ ಇದೆ. May be deviated nasal septum ಅಂತ ಹೇಳ್ತೀವಿ. ಅಂದ್ರೆ ಮೂಗು ಮಧ್ಯದ ಇದ ಸೆಪ್ಟಮ್ ಡಿವಿಯೇಟ್ ಆದ್ರೆ ನೋಸ್ ಬ್ಲಾಕ್ ಆಗುತ್ತೆ. ಮತ್ತೆ ನೇಸಲ್ ಪೋಲಿಪು ಇಲ್ಲ ಅಡಿನಾಯ್ಡ್, ಅಂದ್ರೆ ತಲೆ ಒಳಗಡೆ ಇದೆ ಕಫ ಎಲ್ಲ ಕಲೆಕ್ಟ್ ಆಗಿ ಮೂಗಲ್ಲಿ ಗಟ್ಟಿಯಾಗಿ ಪೋಲಿಪ್ ತರ ಬೆಳೆಯುತ್ತೆ. ಆದಾಗಲೂ ನೋಸು ಬ್ಲಾಕ್ ಆಗೋ ಚಾನ್ಸಸ್ ಇದೆ. ಮತ್ತೆ ಯೂಶುವಲ್ ಆಗಿ ಈಗ ನಾವು ಕೋಲ್ಡ್ ಎಲ್ಲ ಆದಾಗ ಸ್ಟಫಿ ನೋಸ್, ಮೂಗು ಬ್ಲಾಕ್ ಆಗಿ, ಅಂದ್ರೆ ಮೂಗು ಒಳಗಡೆ ಇರೋ ಟಿಶ್ಯೂ ಲೈನಿಂಗ್ ಎಲ್ಲ ಸ್ವೋಲನ್ ಆಗುತ್ತೆ, ಇನ್ಫ್ಲೇಮ್ಡ್ ಆಗುತ್ತೆ. ಬ್ಲಡ್ ವೆಸಲ್ಸ್ ಎಲ್ಲ ಮೂಗೊಳಗಡೆ ಇನ್ಫ್ಲೇಮ್ಡ್ ಆದಾಗ ಮೂಗು ಬ್ಲಾಕ್ ಆಗುತ್ತೆ. ಆ ಥರ ಸಂದರ್ಭದಲ್ಲಿ ನಮಗೆ ಬ್ರೀತಿಂಗ್ ಚೆನ್ನಾಗಿ ತಗೊಳಕ್ಕಾಗಲ್ಲ, ನೈಟ್ ನಿದ್ರೆ ಮಾಡೋಕ್ಕಾಗಲ್ಲ, ಮಧ್ಯದಲ್ಲಿ ಎದ್ದೇಳ್ಬೇಕಾಗತ್ತೆ. ಮತ್ತೆ ಬೆಳಿಗ್ಗೆ ಕೆಲಸ ಮಾಡುವಾಗ ತುಂಬಾ ಟಯರ್ಡ್ ಆಗೋದು, ಈ ಥರ ಸಮಸ್ಯೆಗಳೆಲ್ಲ ಆಗುತ್ತೆ. ಈ ತರ ಸಂದರ್ಭದಲ್ಲಿ ನಾವು ಇಮಿಡಿಯೇಟ್ ಆಗಿ ಬ್ಲಾಕ್ ಹೇಗೆ ರಿಲೀಸ್ ಮಾಡ್ಬೋದು, ಅದಕ್ಕೋಸ್ಕರ ಒಂದು ಮರ್ಮ ಪಾಯಿಂಟ್ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಮೂಗು ಮಧ್ಯದಲ್ಲಿ ಈ ಪಾಯಿಂಟ್ ಅಲ್ಲಿ ಒಂದು ಮರ್ಮ ಇದೆ. ಬಟ್ ನಾವು ಈ ಮರ್ಮಗೆ ಏನು ಮಾಡಬೇಕಾಗಿಲ್ಲ. ನಮ್ದು ಹೆಬ್ಬೆರಳು ಮತ್ತೆ ಮಧ್ಯ ಬೆರಳು ಇದು ಎರಡು ಈ ಮರ್ಮದು ಎರಡು ಸೈಡಲ್ಲಿ ಇಟ್ಕೊಂಡು ಲೈಟ್ ಪ್ರೆಷರಲ್ಲಿ ಮೇಲೆಗೆ ಮತ್ತೆ ಕೆಳಗಡೆ ಈ ಥರ ಮೂರು ಸತಿ ಮಾಡಿದರೆ ಯಾವ ಥರ ಬ್ಲಾಕು ಇಮಿಡಿಯೇಟ್ ಆಗಿ ರಿಲೀಫ್ ಆಗುತ್ತೆ. ಮತ್ತೆ ಇದೇ ಥರ ಮತ್ತೆ ಬ್ಲಾಕ್ ಆದಾಗ ಸೇಮ್ ಪ್ರೊಸೀಜರು ಮತ್ತೆ ಒಂದ್ಸತಿ ಮಾಡಿದ್ರೆ ಇಮಿಡಿಯೇಟ್ ಆಗಿ ಆ ಬ್ಲಾಕ್ ಓಪನ್ ಆಗುತ್ತೆ. ಈ ತರ ಮಾಡಿದ್ರೇನು ನಿಮ್ಗೆ ಬ್ಲಾಕ್ ರಿಮೂವ್ ಆಗಿಲ್ಲ, ಪ್ರಾಬ್ಲಮ್ ಕ್ಲಿಯರ್ ಆಗಿಲ್ಲ ಅಂದ್ರೆ ಮೇ ಬಿ ಅದೇ ಒಳಗಡೆ ನೇಸಲ್ ಪಾಲಿಪ್ಪು ಇಲ್ಲ ಅಡಿನಾಯ್ಡು ಆ ಥರ ಏನಾದ್ರು ಇರಬೇಕು. ಅದಕ್ಕೋಸ್ಕರ ನಾವು ಒಳಗಡೆಗೆ ಮೆಡಿಸಿನ್ಸ್ ತಗೋಬೇಕಾಗುತ್ತೆ. ಮೇ ಬಿ ಪಂಚಕರ್ಮ ಟ್ರೀಟ್ಮೆಂಟ್ಸ್ ಏನಾದ್ರು ನಸ್ಯ ಅಂತ ಎಲ್ಲ ಮಾಡಬೇಕಾಗತ್ತೆ. ನಮ್ಮ Ayurmattam ಹಾಸ್ಪಿಟ್ಲಿಗೆ ವಿಸಿಟ್ ಮಾಡಿದ್ರೆ ನಾವು ಅದಕ್ಕೋಸ್ಕರ ಇದೆ ಮೆಡಿಕೇಶನ್ಸು ಮತ್ತೆ ಟ್ರೀಟ್ಮೆಂಟು ಎಲ್ಲ ಪ್ಲಾನ್ ಮಾಡಿ ಅದು ಕ್ಲಿಯರ್ ಮಾಡಿಕೊಡ್ತೀವಿ. ದಯಮಾಡಿ ಬನ್ನಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಈ ವಿಡಿಯೋ ನಿಮಗೆ ಉಪಯೋಗವಾಗಿ ಅನಿಸಿದ್ರೆ ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸಿಗೆ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡಿ. ಏನಾದ್ರು ನಿಮಗೆ ಕನ್ಫ್ಯೂಷನ್ಸು ಇಲ್ಲ ಡೌಟ್ಸು ಆ ಥರ ಏನಾದ್ರು ಇದ್ದರೆ ನಮ್ಗೆ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.